7-8 ಗಂಟೆಗೆ ಮನೆಗೆ ವಾಪಸ್ ಬರೋಣ ಅಮ್ಮನ ಮನೆಗೆ ಅಂತ ಅನ್ಕೊಂಡಿದ್ದೆ. ಅಷ್ಟೊತ್ತು
ಮೊಗ್ಗು ಆಗಿಲ್ಲ ಇನ್ನ ನೋಡು.
ಏನು ಮಾಡಲ್ಲ ನಾನು. ಕೆಲವರು ಅನ್ಕೋಬೋದು, ಹೇಳ್ಕೊಬೋದು, ಬಟ್ ನನಗೆ ಖಂಡಿತ ಇಂಟ್ರೆಸ್ಟ್ ಇಲ್ಲ. ನಮ್ಮ ಇಲ್ಲಿ ಏನಾದರೂ ಹಣ್ಣು ಏನಾದರೂ ಇಡ್ತಾರೆ ಇಲ್ಲಿ, ಬಿಸ್ಕೆಟು. ಇವಾಗ ಸಾಯಿಬಾಬಾ ಇಟ್ಟಿರೋರ ಮನೇಲಿ ಕಂಪಲ್ಸರಿ ಏನಾದರೂ ಇಡಲೇಬೇಕು ನೈವೇದ್ಯಕ್ಕೆ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಂತೂ ಬೇಗನೆ ಎದ್ದಿದ್ರು. ಸ್ಕೂಲ್ ಹೋಗೋ ದಿವಸ ಅಂತೂ ಎದೋಳಲ್ಲ ನನ್ನ ಮಗಳು. 6:30 7 ಗಂಟೆಗೆ ಎದ್ದಿದ್ರು.
ನೋಡಿ, ಟೆರೆಸ್ ಮೇಲೆ ಬಂದವ್ರೆ ಆಟ ಆಡಕ್ಕೆ. ಏಯ್, ಬಿಡ್ರಿ ಅದನ್ನ, ಬಿಡ್ರಪ್ಪ. ಏನೋ ಅದು ಡ್ಯಾನ್ಸ್? ಆ ಕೇಬಲ್ ವೈರ್ ಬಿಡ್ರೋ. ಅದಕ್ಕೆ ಅದೆಲ್ಲ ಹಿಡ್ಕೋಬಾರ್ದು ಚಿನ್ನಿ. ಸ್ನಾನ ಮಾಡ್ಕೊ ನಡಿ. ನಡಿಯಮ್ಮ, ಜಾಣ ನೀನು. ನೋಡಿ ಕೆಮ್ಮು. ನಾನಿನ್ನು ಮುಖನೂ ತೊಳಿದಂಗೆ ಮೇಲ್ಗಡೆ ಬಂದೆ, ಏನಾದ್ರು ಹೋಗಿ ಬಿಟ್ಟಿದ್ಯಾ ನೋಡೋಣ ಅಂತ ಅಂದ್ಬಿಟ್ಟು. ನನ್ನ ಹಿಂದೆ ಹಂಗೆ ನನ್ನ ಮಕ್ಳು ಬಂದ್ಬಿಟ್ಟವ್ರೆ. ಒಂದು ಹೂವನು ಬಿಟ್ಟಿಲ್ವಲ್ಲಮ್ಮ, ಒಂದು ಹೂವನು ಬಿಟ್ಟಿಲ್ಲ, ಮೊಗ್ಗು ಆಗಿಲ್ಲ ಇನ್ನ ನೋಡು. ಇದ್ರಲ್ಲೂ ಬಿಟ್ಟಿಲ್ಲ. ಹೇಳಿ ನಡಿ. ಹೆಲಿಕಾಪ್ಟರ್ ಅಲ್ಲ, ಏರೋಪ್ಲೇನ್ ಅದು. ಅಯ್ಯೋ, ಇಲ್ಲಿ ಯಲಹಂಕದಲ್ಲಿ ನಿಮ್ಗೆ ಗೊತ್ತಲ್ಲ, ಮಾಮೂಲಿ ಓಡಾಡ್ತಾ ಇರುತ್ತೆ ಡೈಲಿ, ಅದೆಷ್ಟ್ ನೋಡ್ತೀವೋ. ಮೆಟ್ಲು ಹುಷಾರು, ಜಾರುತ್ತೆ ತುಂಬಾ. ಇದು ನೈಸು. ಮೊನ್ನೆ ನಮ್ಮ ಅತ್ತೆ ಜಾರವ್ರೆ ಇದ್ರಲ್ಲಿ, ಮೆಟ್ಲಲ್ಲಿ ಜಾರ್ಬಿಟ್ಟು ಏಟ್ ಮಾಡ್ಕೊಂಡವ್ರೆ. ನಂಗೆ ಅದಕ್ಕೆ ಭಯ. ಇನ್ನು ತ್ಯಾವ ಇದ್ರಂತೂ ಇನ್ನೂ ಓಡಾಡಕ್ ಆಗಲ್ಲ ಈ ಮೆಟ್ಲು ಮೇಲೆ, ಗ್ರಾನೈಟ್ ಅಲ್ವಾ. ಓನಪ್ಪ, ಇರು ಇರು, ಬಾ ಬಾ ಇಲ್ಲಿ ಬಾ. ಇವತ್ತೊಂಥರ ಬಿಟ್ಟವ್ರೆ ನೋಡಿ ರಂಗೋಲಿ. ಏನಪ್ಪಾ ಬ.
ಹೊಟ್ಟೆ ಬೇರೆ ಹಸಿತಿತ್ತು, ಬೇಗ ಬೇರೆ ಎದ್ದಿದ್ದೆ. ಹಾಗಾಗಿ ಟೊಮೊಟೊ ಬಾತು ಮಾಡಿದ್ರು ಬೇಗನೆ. ಮಾಮೂಲಿ ಗೊತ್ತಲ್ಲ, 7:30 8 ಗಂಟೆಗೆಲ್ಲ ರೆಡಿ ಆಗಿಬಿಡುತ್ತೆ ನಮ್ಮ ಮನೇಲಿ ತಿಂಡಿ. Because ನಮ್ಮ ಮಾವ ಬೇಗ ತಿಂತಾರೆ ಅಂತ ಒಂದು ಕಾರಣಕ್ಕೆ ನಾನು ಕೂಡ ಬೇಗ ಹಾಕ್ಕೊಂಡು ತಿಂತಾ ಇದ್ದೆ. ಒಂದು 9:30 10 ಆಗಿತ್ತು. ಆ್ಯಂಡ್ ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾರೆ, ಅದಕ್ಕೋಸ್ಕರ ಮಕ್ಕಳಿಗೆ ಬೇರೆ ಟಿಫನ್ನು ಮಾಡಿಕೊಡಿ ಅಂತ ಹೇಳಿದೆ. ರಾಗಿ ದೋಸೆ ಇಲ್ಲ ಗೋಧಿ ದೋಸೆ ಆ ಥರ ಮಾಡಿದ್ರೆ ತಿಂತಾರೆ ಅಂತ ಅಂದ್ಬಿಟ್ಟು ನಾನು ಟಿಫನ್ ಎಲ್ಲ ಮಾಡಿ ಆಮೇಲೆ ಫ್ರೆಶ್ ಅಪ್ ಆಗೋದಕ್ಕೆ ಹೋದೆ. Because ನನಗೇನಂದರೆ ಫಸ್ಟು ಹೊಟ್ಟೆ ತುಂಬಿಸ್ಕೋಬೇಕು, ಆಮೇಲೆ ಬೇರೆ ಕೆಲಸ ನಂದು. ಆಮೇಲೆ ಲಿವಾನ್ದು ನಾನು ಹೇರ್ ಸೆರಮ್ ಯೂಸ್ ಮಾಡ್ತಿದ್ದೀನಲ್ಲ, ಅದು ತುಂಬಾ ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಏನು ಮೀನ್ಸ್ ತುಂಬ ಸಾಫ್ಟ್ ಇರುತ್ತೆ ಹೇರ್ಸ್ ಎಲ್ಲ. ಹೆಂಗೆ ಸ್ಟೈಲ್ ಮಾಡ್ತೀವಿ ಹಾಗೇನೆ ಹೇರ್ ಸೆಟ್ ಆಗುತ್ತೆ. ಆ್ಯಂಡ್ ನೋಡಿ, ನನ್ನ ಮಗ ಒಂದು ಸೈಡು ಆರಾಮಾಗಿ ಕುತ್ಕೊಂಡು ಆಟ ಆಡ್ತಾ ಇರ್ತಾನೆ. ಆದರೆ ಅವ್ನಿಗೆ ಯಾರು ಏನು ಡಿಸ್ಟರ್ಬ್ ಮಾಡಬಾರ್ದು ಅವ್ನು ಆಟ ಆಡೋ ಟೈಮಲ್ಲಿ. ನನ್ನ ಮಗಳು ಏನಾದರೂ ಹೋಗಿ ಅವನ್ನ ಕೆಣಕ್ಬಿಟ್ರೆ ಅವನು ಡೈವರ್ಟ್ ಆಗಿಬಿಡ್ತಾನೆ. ಆಟ ಆಡ್ಕೊಂಡಿರಲಿ ಅಂತ ಬಿಟ್ಬಿಡ್ಬೇಕು. ಇನ್ನೊಂದು ಕಡೆ ನಮ್ಮ ಅತ್ತೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಆಲ್ಮೋಸ್ಟ್ 12 ಗಂಟೆ 12:30 ಆಗೋಗಿತ್ತು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ. Because ಗ್ರಹಣ ಇತ್ತಲ್ವ, ಅದಕ್ಕೋಸ್ಕರ.
ಹಾಯ್. ಏನದು? ಅಕ್ಕ ಕೊಡು, ಅಕ್ಕ ಕೊಡು. ಅಕ್ಕಂಗೆ ಕೊಡು. ಪರ್ಸು ಕಣೋ ಅದು, ಅಕ್ಕಂಗೆ ಕೊಡು. ಎದೊಳ್ಚಿನಿ ಈಸ್ಕೊ. ಅಕ್ಕಂಗೆ ಕೊಟ್ಟಾ? ಜಾಣ. Hi hi.
ನಿನ್ನೆ ಗ್ರಹಣ ಇತ್ತು ಅಲ್ವಾ, ಸೊ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ದೇವ್ರ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಬೆಳಗಿ ಆಮೇಲೆ ಪೂಜೆ ಮಾಡಬೇಕಂತೆ. ಅಲ್ಲ, ಅದು ಅವಾಗಿಂದನೂ ಹಂಗೆ ಬಂದಿರೋದು ಬಿಡಿ. ಅದಕ್ಕೆ ನಮ್ಮ ಅತ್ತೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ನೀಟ್ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದಾರೆ. ಅದೇ ಹೇಳಿಲ್ವಾ, ನಾನು ಮುಂಚೆ ಆಗಿದ್ದಿದ್ರೆ, ನನ್ನ ಗಂಡ ಇದ್ದಿದ್ದಿದ್ರೆ 100% ನನಗೂ ಮಾಡೋ ಇಂಟ್ರೆಸ್ಟ್ ಇರ್ತಿತ್ತು, ಎಲ್ಲನೂ ಮಾಡ್ತಿದ್ದೆ. ಬಟ್ ನನಗಿವಾಗ ಯಾರ್ದೋ ಬಲವಂತಕ್ಕೆ ಮಾಡ್ತೀನಿ ಅಂದರೆ ನಮಗೂ ಮನಸ್ಸಿರಬೇಕು ಮಾಡೋದಕ್ಕೆ, ಒಂದು ಖುಷಿ ಇರಬೇಕು, ಅದು ನನಗಿಲ್ಲ. ಅದಕ್ಕೆ ನಾನು ಏನು ಅಂದರೆ ಏನೂ ಮಾಡಲ್ಲ. ನಾನು ಇಲ್ಲಿ ಬಂದರೆ ದೇವ್ರದ್ದು ಏನೂ ಮಾಡಲ್ಲ ನಾನು. ಕೆಲವರು ಅನ್ಕೋಬೋದು, ಹೇಳ್ಕೊಬೋದು, ಬಟ್ ನನಗೆ ಖಂಡಿತ ಇಂಟ್ರೆಸ್ಟ್ ಇಲ್ಲ. ನಮ್ಮ ಅತ್ತೆನೂ ಅಷ್ಟೇ, ಅವ್ರ ಪಾಡಿಗೆ ಅವರು ದೇವ್ರ ಪೂಜೆ ಅವ್ರಿಗೆಲ್ಲ ಅವಾಗಿಂದನೂ ಮಾಡೋದು ಇಷ್ಟ ಅವ್ರಿಗೆ.
ಅವರು ದೇವ್ರ ಸಾಮಾನು ಬೆಳ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಅಚ್ಚುಕಟ್ಟು ಮಾಡಿಕೊಂಡು ಎಲ್ಲ ಮಾಡ್ಕೊತಾರೆ. ಅವ್ರಿಗೆ ಅದೆಲ್ಲ ಇಷ್ಟ. ನೀನು ಮಾಡು ಅದೆಲ್ಲ ಏನೂ ಹೇಳೋದೇ ಇಲ್ಲ ಅವರು. ಗೊತ್ತಲ್ಲ, ನಾನು ಮುಂಚೆ ಆಗಿದ್ದರೆ ಹೇಳ್ಸ್ಕೊಂಡಂಗೆ ಮಾಡ್ತಿದ್ದೆ. ಬಟ್ ಇವಾಗ ಅವ್ರಿಗೂ ಗೊತ್ತು, ಇವಳಿಗೆ ಹೇಳಲೂಬಾರ್ದು, ನಮ್ಮ ಮನಸ್ಥಿತಿ ಗೊತ್ತಿರುತ್ತಲ್ವ ಅವ್ರಿಗೂ. ಸೊ ಅದಕ್ಕೆ ಅವರು ಅವ್ರ ಪಾಡ್ಗವರು ರಂಗೋಲಿ ಬಿಟ್ಕೊಂಡು ದೇವ್ರದ್ದು ಕೆಲಸ ಕಾರ್ಯಗಳೇನಿದ್ರು ಅವ್ರು ಮಾಡ್ಕೊತಾರೆ. ಸೊ ನನಗೆ ಗೊತ್ತಿಲ್ಲ ನನಗೆ ಯಾವಾಗ ಇಂಟ್ರೆಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು. ಮೇ ಬಿ ನನ್ನ ಮಗಳು ದೊಡ್ಡವಳು, ಇನ್ನೊಂದು 2-3 ವರ್ಷ ಆದಮೇಲೆ ಅವಳ ಕೈಲೇ ಮಾಡಿಸ್ತೀನಿ. ಅದು ಒಂದ್ಸಲಿ ನಾವೇನಾದರೂ ಅದು ಕಳ್ಕೊತೀವಿ ಅಂತಂದರೆ ಇಂಟ್ರೆಸ್ಟ್ನ, ಅದು ತಿರ್ಗಾ ಗೇನು ಮೀನ್ಸ್ ಅದು ತಿರ್ಗಾ ಬರಲ್ಲ ನಮಗೆ ಆ ಒಂದು ಮೈಂಡ್ಸೆಟ್. ಏನು ಮಾಡೋಕ್ಕಾಗಲ್ಲ. ಅಡುಗೆ ಏನು ಮಾಡಿದ್ರಪ್ಪ ಅಂತಂದರೆ, ಇದು ಕಿವುಚಿರೋದಂತೆ ಸಪ್ಪೆಸರು. ಈ ರೀತಿ ಮಾಡೋದು ನನಗೂ ಗೊತ್ತಿಲ್ಲ. ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ, ಶೂಟ್ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಪಟ ಪಟ ಅಂತ ಮಾಡಿಬಿಡ್ತಾರೆ. ನಮ್ಮ ಅತ್ತೆ ಅಡುಗೆ ಮಾಡಿದ್ರಲ್ಲಿ ಫಸ್ಟು ನಮ್ಮ ಥರ ತಟ್ಟೆಲೆಲ್ಲ ಜೋಡಿಸ್ಕೊಂಡು ಹಂಗೆಲ್ಲ ಮಾಡಲ್ಲ. ಇದು ಬಂದ್ಬಿಟ್ಟು ಕಾಳು, ಅವರೆಕಾಳ್ದು ಸಪ್ಪೆಸರು ಕಿವುಚಿರೋದಂತೆ. ಸೊ ನೆಕ್ಸ್ಟಲ್ಲಿ ತೋರಿಸ್ತೀನಿ ಆಯಿತಾ, ಹಿಂಗೆ ಮಾಡೋದು ಏನು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು. ಆ್ಯಕ್ಚುಲಿ ಕೈಗೊಜ್ಜು ಅಂತಂದರೆ ಬರೀ ಹಸೆಗೊಜ್ಜು ಥರ ಕಿವುಚ್ಬಿಡೋದಷ್ಟೇ. ಇದು ಏನೇನೋ ಹಾಕಿದ್ದಾರೆ ಇದ್ರೊಳಗಡೆ, ಬೇಯಿಸಿದ್ದಾರೆ, ಬಿಸಿ ಮಾಡಿದ್ದಾರೆ. ನನಗೂ ಕೂಡ ನೋಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ ಖಂಡಿತ ಆಯಿತಾ. ಲೇ ಬಾರೋ, ಈ ಥರ ಎಲ್ಲ ಅನ್ಬಿಟ್ಟು ಹೋದ್ರೆ ಯಾರಪ್ಪ ಎತ್ತಿಕದು? ಯಾರೋ ಎತ್ತಿಕ್ರಿ, ಬನ್ರಿ, ಬಾ ಬಾ ನಡಿ. ನೋಡ್ರಿ, ಈ ಥರ ಆಡಲ್ಲ ಮಾಡಲ್ಲ, 5 ನಿಮಿಷ ಕುತ್ಕೊಂತಾರೆ, ಹಿಂಗೆಲ್ಲ ಕೆಲಸ ಕೊಡ್ತಾರೆ. ತುಂಬಪ್ಪ, ಇದೆಷ್ಟು ಚೆನ್ನಾಗಿ ಬರ್ತಿತ್ತು, ಎಲ್ಲ ಹಾಳು ಮಾಡಿ ಇಟ್ಟವ್ರೆ. ಓ ಇಲ್ಲಿ ನೋಡ್ರಿ, ಇಲ್ಲಿ ಸ್ಟೌವ್ ಇದ್ರೆ, ಯಲಹಂಕದಲ್ಲಿ ಸ್ಟೌವ್ ಇದ್ರೆ, ನಮ್ಮ ಅಮ್ಮನ ಮನೇಲಿ ಈ ಮೇಲ್ಗಡೆ ಇಡೋ ಪಾತ್ರೆಗಳವೆ ನೋಡ್ರಿ. ಇಲ್ಲಿ ಇದು ಮಿಕ್ಸಿದು ಇದಿದ್ರೆ ಜಾರ್ಗಳು ಅಲ್ಲವೆ, ಒಂದೊಂದ್ ಕಡೆ ಒಂದೊಂದು ಇಟ್ಕೊಂಡವ್ರೆ. ಏನಪ್ಪಾ ಬಾಳೆಹಣ್ಣು? ಓನಪ್ಪ, ಸಾಕಪ್ಪ, ಬಾಳೆಹಣ್ಣು ಜಾಸ್ತಿ ತಿನ್ಬಾರ್ದಂತೆ.
ನೋಡ್ರಿ, ನಮ್ಮತ್ತೆ ರೆಡಿ ಮಾಡವ್ರೆ, ಎಲ್ಲ ಕ್ಲೀನ್ ಎಲ್ಲ ಮಾಡಿಕೊಂಡು ಇಲ್ಲಿ ರಂಗೋಲಿ ಬಿಟ್ಟಿದ್ದಾರೆ. ರಂಗೋಲಿ ಚೆನ್ನಾಗಿ ಬಿಡ್ತಾರೆ, ನಮಗೆ ಬರಲ್ಲ, ಪ್ರಾಕ್ಟೀಸ್ ಮಾಡಬೇಕು, ನಮ್ಗೆ ಅಭ್ಯಾಸ ಇಲ್ವಲ್ಲ, ಹಾಗಾಗಿ. ಸೊ ಇದೂ ಬೆಳ್ಳಿದು. ಈ ಥರ ಎಲ್ಲ ನಮ್ಮ ಅಮ್ಮನ ಮನೇಲಿ ಇಡಲ್ಲ ಆ್ಯಕ್ಚುಲಿ, ಈ ಥರ ತಾಳಿ ಗೀಳಿ ಎಲ್ಲ ಇಡಲ್ಲ, ಇಲ್ಲಿ ಇಡ್ತಾರೆ, ನಾವೇನು ಇಡಲ್ಲ ಆ ಥರ. ಆಮೇಲೆ ದೀಪಗಳು ಈ ಸೈಡು ಮಾಮೂಲಿ ಏನು ತಾಮ್ರದ ಚೊಂಬು, ಆಮೇಲೆ ಅರ್ಶಿನ ಕುಂಕುಮ. ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ಅರ್ಶಿನ ಫಸ್ಟ್ ಇಡಬೇಕು, ಕುಂಕುಮ ಸೆಕೆಂಡ್ ಇಡಬೇಕು. ಮೀನ್ಸ್ ಇಲ್ಲಿ ಅರ್ಶಿನ, ಇಲ್ಲಿ ಕುಂಕುಮ, ಈ ಥರ ಇಡಬೇಕು. ಆಮೇಲೆ ಇದೆಲ್ಲ ರೆಡಿ ಮಾಡ್ಕೊಂಡವ್ರೆ, ಏನೋ ತರಕ್ಕೆ ಹೋಗೋರೆ ನೋಡಿ. ಮಾಮೂಲಿ ಹೂವುಗಳು ಸ್ಟಾಕ್ ಇಟ್ಬಿಟ್ಟಿರ್ತಾರೆ ಡೈಲಿ. ಇಲ್ಲಿ ಏನಾದರೂ ಹಣ್ಣು ಏನಾದರೂ ಇಡ್ತಾರೆ ಇಲ್ಲಿ, ಬಿಸ್ಕೆಟು. ಇವಾಗ ಸಾಯಿಬಾಬಾ ಇಟ್ಟಿರೋರ ಮನೇಲಿ ಕಂಪಲ್ಸರಿ ಏನಾದರೂ ಇಡಲೇಬೇಕು ನೈವೇದ್ಯಕ್ಕೆ, ಬಿಸ್ಕೆಟ್ ಅಟ್ಲೀಸ್ಟ್ ಇಡಲೇಬೇಕು, ಹಾಗೆ ಇಡೋಂಗಿಲ್ಲ. ಇದು ಬಂದು ಇಲ್ಲಿ ಆ್ಯಪಲ್ಲು ಏನಾದರೂ ಫ್ರೂಟ್ಸ್ ಆ ಥರ ಇಟ್ಟೇ ಇಡ್ತಾರೆ. ಆಮೇಲೆ ಇದು ರಾಘವೇಂದ್ರ ಸ್ವಾಮಿ ಇದ್ದರೆ ಈ ಥರ ಏನೋ ಬೆಳ್ಳಿದ್ರಲ್ಲೇನೋ ದೀಪ ಬೆಳಗಬೇಕು ಅಂತೇನೋ ಹೇಳ್ತಾರೆ, ನನಗೂ ಅದು ಕರೆಕ್ಟಾಗಿ ಗೊತ್ತಿಲ್ಲ. ಇದು ಆ್ಯಕ್ಚುಲಿ ಇದು ಮೂರು, ನಾನು ಬಂದಾಗಿಂದ ಇದು ಮೂರನೇದೋ ನಾಲ್ಕನೇದೋ ಫೋಟೋ ಫ್ರೇಮ್ ಇದು. ಒಂದು ನಾನು ಬಂದಾಗ ಇತ್ತು, ಅದಾದಮೇಲೆ ನನ್ನ ಗಂಡ ತೊಗೊಂಬಂದು ಇಲ್ಲಿ ದೊಡ್ಡದು ಹಾಕಿದ್ರು, ತುಂಬ ದೊಡ್ಡದಿತ್ತು, ಅದನ್ನ ನಾನು ಹೊಡೆದಾಕಿದ್ದೆ ಆ್ಯಕ್ಚುಲಿ. ಓನಪ್ಪ ಸಾಕು, ಜಿಯಾ ಕೊಟ್ಬಿಡು. ಅದಾದಮೇಲೆ ಇನ್ನೂ ಒಂದು ಇಟ್ಟಿದ್ರು ಅನ್ಸುತ್ತೆ, ಅದನ್ನು ತೆಗ್ದಾದ್ಮೇಲೆ ಇವಾಗ ರಾಘವೇಂದ್ರ ಸ್ವಾಮಿ ಭಕ್ತರಾಗ್ಬಿಟ್ಟಿದ್ದಾರೆ. ನಮ್ಮ ಅತ್ತೆ ಆಲ್ರೆಡಿ 2 ಸಲ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದಾರೆ. ಸೊ ಇವಾಗ ಈ ರೀತಿ ಮಾಡ್ಕೊಂಡಿದ್ದಾರೆ ಅಷ್ಟೇ ದೇವ್ರ ಫೋಟೋನ. ಇದು ನಾಲ್ಕನೇದು ಕರೆಕ್ಟ್. ಓನು ಓನು ಗಂಡು ಮಕ್ಕಳಿಗೆ ಜಾಸ್ತಿ ಬಾಳೆಹಣ್ಣು ಕೊಡಬಾರ್ದಂತೆ, ಡೈಲಿ ಒನ್ಸು ಇಲ್ಲ ದಿನ ಬಿಟ್ಟು ದಿನ ಕೊಡಬೇಕು. ಬಾಪಾ. ಅಲ್ಲಿಂದ ಮನೆ ಬಿಟ್ಟಿದ್ದು 4 ಗಂಟೆ, ಬರೋಷ್ಟ್ರಲ್ಲಿ 5:30 ಆಗೋಗಿತ್ತು. ಸೊ ಅಲ್ಲಿ ಮಕ್ಕಳನ್ನ ಎತ್ಕೊಂಡು ಹಿಡ್ಕೊಂಡು ನಾನು ಬರೋ ಅಷ್ಟರಲ್ಲಿ ಹಣ್ಗಾಯಿ ನೀರ್ಗಾಯಿ ಆಗೋಗಿದ್ದೆ. ನಿಜ ಸಿಕ್ಕಾಪಟ್ಟೆ ಟಯರ್ಡ್ ಅನಿಸುತ್ತೆ. ಬಸ್ಸಲ್ಲಿ ಓಡಾಡಬೇಕು, ಆಟೋದಲ್ಲಿ ಬರಬೇಕು, 1.5 ಅವರ್ ಮಿನಿಮಮ್ ಅಂತೂ ಬೇಕೇ ಬೇಕು ಮನೆಗೆ ಬರೋದಕ್ಕೆ. ಆ್ಯಂಡ್ ಮನೆಗೆ ಬಂದು ಹಾಫ್ ಆ್ಯನ್ ಅವರ್ ಏನೋ ರೆಸ್ಟ್ ತೊಗೊಂಡಿದ್ದಷ್ಟೇ. ಮಕ್ಳಿಗೆ ಅಷ್ಟರಲ್ಲಿ ಹಾಲೆಲ್ಲ ಕಾಯಿಸಿಟ್ಟಿದ್ರು ನಮ್ಮಪ್ಪ.
ಆ್ಯಂಡ್ ಎಲ್ಲ ಹಾಲೆಲ್ಲ ಕೊಟ್ಟು ನನ್ನ ಮಗಳನ್ನ ಆಚೆ ಕರ್ಕೊಂಡು ಹೋದೆ. ಸ್ವಲ್ಪ ತರಕಾರಿ ಎಲ್ಲ ತೊಗೊಂಬರೋಣ, ಇನ್ನೇನು ನಾಳೆಯಿಂದ ಸ್ಕೂಲಿಗೆ ಕಳಿಸ್ಬೇಕು, ಫ್ರೂಟ್ಸ್ ಇರಲಿಲ್ಲ. ಸೊ ಹಾಗಾಗಿ ನಾನು ವಾರಕ್ಕೆ ಒಂದು ಸಲ ತಂದೇ ತರ್ತೀನಿ ಫ್ರೆಶ್ ಆಗಿರೋ ಅಂಥದ್ದೇ. ಇದೆಲ್ಲ ಮಿಕ್ಸ್ ಹಾಕೊತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಸುಮ್ಮನೆ ತಂದು ತಂದು ಸ್ಟಾಕ್ ಇಟ್ಕೊಳ್ಳೋದು ಬೇಡ, ಬೇಕಾದಾಗ ತಗೊಳ್ಳೋಣ ಅಂತ ಅಂದ್ಬಿಟ್ಟು. ಮಿಕ್ಸ್ ವೆಜಿಟೇಬಲ್ಸ್ ಬಂದು 60 ರೂಪಾಯಿ ಏನೋ ಕೆಜಿ ಬರುತ್ತೆ, ಇದೇ ಸಾಕು. ಆ್ಯಂಡ್ ರೆಡಿ ಮಿಕ್ಸ್ ಆಗಿರೋ ಇಡ್ಲಿ ಮತ್ತು ದೋಸೆದು ಹಿಟ್ಟು ತಗೊಂಬಿಟ್ಟೆ ನಾನು. ಆ್ಯಕ್ಚುಲಿ ಇದು ಕೆಲಸ ತುಂಬ ಈಸಿ ಮಾಡಿಕೊಟ್ಬಿಡುತ್ತೆ ನನಗೆ, ಬೇಗನೆ ತಿಂಡಿ ಪ್ರಿಪೇರ್ ಮಾಡ್ಬೋದು ಒಂದು ಪಲ್ಯ ಏನಾದರೂ ಮಾಡಿಕೊಂಡ್ರೆ. ಹಾಗಾಗಿ ಟ್ಯೂಸ್ಡೇ ಇಡ್ಲಿ ಅಥವಾ ಏನಾದರೂ ದೋಸೆ ಈ ಥರ ಇತ್ತಲ್ವ, ಸೊ ಹಾಗಾಗಿ ಅದನ್ನೇ ತೊಗೊಂಬಿಟ್ಟೆ. ಬೇಗ ಆಯಿತು ಕೆಲಸ ನೋಡಿ. ಆ್ಯಂಡ್ ಈ ಕಡೆ ಫ್ರೂಟ್ಸ್ ತೊಗೊಂಡು, ಪಪಾಯ ಅಂತೂ ಕಂಪಲ್ಸರಿ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಪಪ್ಪಾಯ. ಆ್ಯಂಡ್ ಆ್ಯಪಲ್ಲು, ಪೊಮೊಗ್ರಾನೆಟು, ಏಲಕ್ಕಿ ಬಾಳೆಹಣ್ಣು ತೊಗೊತೀನಿ ಮಕ್ಕಳಿಗೆ.
ನೀರಮ್ಮ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು 7:40 ಏನೋ ಆಗಿದೆ. ನಾನು ಆ್ಯಕ್ಚುಲಿ ಯಲಹಂಕದಲ್ಲೇ ಹೋಗೋಣ ಅಂತ ಅನ್ಕೊಂಡಿದ್ದು. ಯಾಕೆ ಅಂತಂದ್ರೆ ಗ್ರಹಣ ನಿನ್ನೆ ಇತ್ತಲ್ವಾ, ಸೊ ಕೆಲವೊಂದಷ್ಟು ರಾಶಿಗೆ ಒಂದ್ ಮೂರ್ನಾಲ್ಕು ರಾಶಿ, ಅದ್ರಲ್ಲಿ ನಂದು ಒಂದ್ ರಾಶಿ ಅಕ್ಕಿ ದಾನ ಮಾಡ್ಬೇಕು ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಸೊ ಹಂಗಾಗಿ ಮಕ್ಳುನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೇ ಹೋಗೋಣ ಅಂತ ಅನ್ಕೊಂಡೆ, ಬಟ್ ತುಂಬಾ ಟೈಮ್ ಆಗಿ ಹೋಗುತ್ತೆ. 5:30 ಮೇಲೆ ದೇವಸ್ಥಾನ ಓಪನ್ ಸಂಜೆ. ನಾನ್ ಬಿಡು ಆಮೇಲೆ 5:30 ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 7-8 ಗಂಟೆಗೆ ಮನೆಗೆ ವಾಪಸ್ ಬರೋಣ ಅಮ್ಮನ ಮನೆಗೆ ಅಂತ ಅನ್ಕೊಂಡಿದ್ದೆ. ಅಷ್ಟೊತ್ತಾಗುತ್ತೆ ಮನೆಗೆ ಬರೋದಕ್ಕೆ 7:30 8 ಗಂಟೆ ಅಂತ. ಬಟ್ ನಮ್ಮತ್ತೆ ಇಲ್ಲ, ನೀನ್ ಹೋಗಂಗಿದ್ರೆ ಬೇಗ ಹೋಗು, ಪಿತೃಪಕ್ಷ ಬೇರೆ, ಸುಮ್ನೆ ಆ ಮಕ್ಳು ಮಾರಿ ಇಟ್ಕೊಂಡು ಇದ್ ಮಾಡ್ಬೇಡ ಅಂದ್ರು. ನಾನು ಸರಿ ಇನ್ ಹೇಳ್ತಾವ್ರಲ್ಲ ಸುಮ್ನೆ ಯಾಕೆ, ಇವತ್ತಿಂದಾನೇ ಬೇರೆ ಸ್ಟಾರ್ಟ್, ಅದು 8ನೇ ತಾರೀಕಿಂದ 21ನೇ ತಾರೀಕುವರ್ಗುನು, ಸುಮ್ನೆ ಯಾಕಪ್ಪ ಅಂತ ಅಂದ್ಬಿಟ್ಟು ನಾನು 4 ಗಂಟೆಗೆ ಅಲ್ಲಿಂದ ಹೊರಟವಳು. 5:30 ಅಷ್ಟರಲ್ಲೆಲ್ಲ ಮನೇಲಿದ್ದೆ. ಆಮೇಲೆ ಏನಪ್ಪಾ ಇವಾಗ ಹೋಗ್ತೀನಿ, ಇವಾಗ ಅಕ್ಕಿ ದಾನ ಮೀನ್ಸ್ ಅಕ್ಕಿ ಎಲ್ಲ ಕೊಡ್ಬೇಕು ಅಂತ ಹೇಳಿದಾರೆ, ಅದನ್ನ ಕೊಟ್ಬಿಟ್ಟು ಬರ್ತೀನಿ. ಇನ್ನೇನ್ ದೇವಸ್ಥಾನ ಇನ್ನೊಂದು ಹಾಫ್ ಆನ್ ಅವರ್ ಓಪನ್ ಇರುತ್ತೆ. ಯಾಕಪ್ಪ
ನಡಿ, ಆ ಒಳಗಡೆ ಕೊಡು.
ಊರ್ ಮುಂದೆನೆ ಬಸವಣ್ಣನ ದೇವಸ್ಥಾನ ಇದೆ, ಅಲ್ಲೇ ಹೊರಟ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನನೂ ಇದೆ, ಬಟ್ ಅಲ್ಲಿ ಬೇಗನೆ ಬಾಗ್ಲು ಹಾಕ್ಬಿಟ್ಟಿದ್ರು ಅದಕ್ಕೋಸ್ಕರ. ಆ್ಯಂಡ್ ಎಲ್ಲ ಚೆನ್ನಾಗೆಲ್ಲ ಪೂಜೆ ಮಾಡಿಕೊಟ್ರು. ಒಂದು 3 ಪ್ರದಕ್ಷಿಣೆ ಹಾಕಿಸಿ ಅಲ್ಲೇ ಕುತ್ಕೊಂಡು ಮನೆ ಕಡೆ ಹೊರಟ್ವಿ. ನಿಜ ಅಷ್ಟು ಟಯರ್ಡ್ ಇದ್ರೂ ನಾನು ಇಷ್ಟೆಲ್ಲ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ ನಾನು 2 ಮಕ್ಳು ಇಟ್ಕೊಂಡು ಅಂತ ನನಗೆ ಒಂದೊಂದ್ಸಲಿ ಆಶ್ಚರ್ಯ ಆಗ್ಬಿಡುತ್ತೆ. ಎಲ್ಲರೂ ಹೇಳ್ತಾರೆ ನಮ್ಗೆ ಒಂದೊಂದು ಮಕ್ಳು ಹಿಡ್ಕೊಂಡೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನಿಂಗೆ ಹೆಂಗೆ ಮಾಡ್ತೀಯಾ ಏನು ಎತ್ತ ಅಂದ್ಬಿಟ್ಟು. ನಿಜ ನನಗೂ ಗೊತ್ತಿಲ್ಲ ನಾನು ಇಷ್ಟೆಲ್ಲ ಹೆಂಗೆ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. So thank you so much for watching my video.